ಮನಗಂಡ ಮದ್ಯಾಗ್ ಮನಗಂಡ ಮದಿವ್ಯಾದಿ ಮನಗಂಡ ಹುರುಪೀಲೆ. ನನಗಂಡ ಹಂಗಂತ ನನಗಂಡ ಹಿಂಗಂತ ಮೆರಿಯತ್ತಿದರ ಪೀಲೆ.
ವಲ್ಲದ ಬರ್ಣ
ಏ ವಲ್ಲಾದ ಬರಾನ ವಾರ್ನಿಂಗ ಮಾಡಿಸಿದಿ ಊರು ಮಂದಿ ತರಪೀಲೆ. ಕೂಡಿದ ಪ್ರೀತಿ ಹೊಳ್ಳಿ ಕೂಡದಂಗ ಕೊಯ್ದೊಗದಿ ಕುರುಪೀಲೆ. ಏ ಇಷ್ಟೆಲ್ಲ ಆದ ಮೇಲೆ ನೀ ಯಾವಾಗ ಹೋಗ ಗೊತ್ತಿಲ್ಲ ನನಗ.
ಇಷ್ಟೆಲ್ಲ ಆದ ಮೇಲೆ ನೀ ಯಾವಾಗ ಹೋಗ ಗೊತ್ತಿಲ್ಲ ನನಗ.
ಏ ಸೋಡುತ್ತಿ ನನ್ನ ಮ್ಯಾಲ ಸಟ್ಟಲ್ಲ ನಿನ್ನ ಮ್ಯಾಲ ಇರನೇನು ಚಂದಂಗ. ಮರ್ಯಾದೆ ಕಳೆಯಾಕ ಕುಂತಾರ ನನಗೆಲ್ಲ ಬಾಳೊತ್ತಿನ ದಗದ ಸುಮ್ಮ ಬಿಟ್ಟಿನಿ ತಿಳದ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಎಲ್ಲವರು ಜಗದಾಗ ಯಾರಿಲ್ಲ ಎಳೆತಂದ ಭಗವಂತ. ಇಳಿಯದ್ರ ನಿಲ್ಲವರು ಜಗದಾಗ ಯಾರಿಲ್ಲ ಎಳೆತಂದ ಭಗವಂತ. ಸುತ್ತಾರ ದಾರಿ ಇವ ಪಾತಾರ ದಾರಿ ನಾವು ಹೋಗಬೇಕು ಬಂದಂಗು ಹೊತ್ತ, ಹೋಗಬೇಕು ಬಂದಂಗು ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಅಂಬುರುತ್ತ. ಎರಡು ಮಕ್ಕಳಿಗೆ ಎದಿಗೆ ಹತ್ತುಕೊಂಡು ಕೊಟ್ಟಾಳ ತುಟಿಗೆ ಮೊತ್ತ.
ಇಲ್ಲಿದ್ರಲ್ಲಿಲ್ಲವರು ಜಗದಾಗ ಯಾರಿಲ್ಲ ಎಳತಂದ ಭಗವಂತ. ಇಲ್ಲಿದ್ರಲ್ಲಿಲ್ಲವರು ಜಗದಾಗ ಯಾರಿಲ್ಲ ಎಳತಂದ ಭಗವಂತ. ಸುತ್ತಾರ ದಾರಿ ಅವ ಪಾತಾರ ದಾರಿ ನಾವು
ಹೋಗಬೇಕು ಬಂದಂಗ ಹೊತ್ತ,
ಹೋಗಬೇಕು ಬಂದಂಗ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಎರಡು ಮಕ್ಕಳ ಎದಿಗೆ ಹಚ್ಚಿ ಪಟ್ಟಾಳ ತುಟಿಗೆ ಮೊತ್ತ.
ಏ ಸೋಮರಾಯ ಗೌಡ ಅಣ್ಣಾಗ ಹೇಳ್ತಾನ ಒಳ ದುಃಖ ನುಂಗುತ್ತ, ಗುರು ಕೊಟ್ಟ ಕಿಲ್ಲಾರ ಒಂದೂನು ಉಳಿದಿಲ್ಲ ಇಲ್ಲೇ ಗಳವರು ಹೊತ್ತ. ಏ ಸೋಮರಾಯ ಗೌಡ ಅಣ್ಣಾಗ ಹೇಳ್ತಾನ ಒಳ ದುಃಖ ನುಂಗುತ್ತ, ಗುರು ಕೊಟ್ಟ ಕಿಲ್ಲಾರ ಒಂದೂನು ಉಳಿದಿಲ್ಲ ಇಲ್ಲೇ ಗಳವರು ಹೊತ್ತ. ಹಳ್ಳಕ್ಕ ನೀರಿಲ್ಲ ಮೈಸೂರ್ಕ ಮೇವಿಲ್ಲ ಮಾಡುವುದು ಏನಂತ.
ಹಳ್ಳಕ್ಕ ನೀರಿಲ್ಲ ಮೈಸೂರ್ಕ ಮೇವಿಲ್ಲ ಮಾಡುವುದು ಏನಂತ.
ನೋವಿದ್ದ ನಾಡಿಗೆ ಮೈಸೂರ್ಕ ಹೋಗೋನು ಬಂದಿದ್ದು ಬರಲಂತ.
ಮೆಲ್ಲಿದ್ದ ನಾಡಿಗೆ ಮೈಸೂರ್ಕ ಹೋಗೋನು ಬಂದಿದ್ದು ಬರಲಂತ.
ಅಣ್ಣ ತಮ್ಮರು ಅಡವ್ಯಾಗ ಮಾತಾಡಿ ಬಂದರ ಸಂಜಿ ಹೊತ್ತ, ಬಂದರ ಸಂಜಿ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಅಂಬುರುತ್ತ, ಎರಡು ಮಕ್ಕಳಿಗೆ ಎದಿ ಎದಿ ಹಚ್ಚಿ ಕೊಟ್ಟಾಳ ತುಟಿಗೆ ಮೊತ್ತ.
ಇದ್ರ ನಿಲ್ಲವರು ಜಗದಾಗ ಯಾರಿಲ್ಲ ಎಳತಲ್ಲ ಭಗವಂತ. ಇದ್ರ ನಿಲ್ಲವರು ಜಗದಾಗ ಯಾರಿಲ್ಲ ಎಳತಲ್ಲ ಭಗವಂತ. ಸುತ್ತಾರ ದಾರಿಯವ ಪಾತಾರ ದಾರಿ ನಾವು ಹೋಗ್ಬೇಕು ಬಂದಂಗ ಹೊತ್ತ, ಹೋಗ್ಬೇಕು ಬಂದಂಗ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಮರೋತ. ಎರಡು ಮಕ್ಕಳ ಎದಿಗೆ ಹಚ್ಕೊಂಡು ಪಟ್ಟಾಳ ತುಟಿಗೆ ಮೊತ್ತ.
ಸೋಮರಾಯ ಗೌಡ ಅಣ್ಣಾಗ ಹೇಳ್ತಾನ ಒಳ ದುಃಖ ನುಂಗುತ್ತ, ಗುರು ಕೊಟ್ಟ ಕಿಲ್ಲಾರ ಒಂದೂನು ಉಳಿದಿಲ್ಲ ಇಲ್ಲೇ ಗಳರು ಹೊತ್ತ. ಹಳ್ಳಕ್ಕ ನೀರಿಲ್ಲ ಮೈಸೂರ್ಕ ಮೇವಿಲ್ಲ ಮಾಡುವುದು ಏನಂತ.
ಹಳ್ಳಕ್ಕ ಮೇವಿಲ್ಲ ಮೈಸೂರ್ಕ ಮೇವಿಲ್ಲ ಮಾಡುವುದು ಏನಂತ.
ಮೇವಿದ್ದ ನಾಡಿಗೆ ಮೈಸೂರ್ಕ ಹೋಗೋನು ಬಂದಿದ್ದು
ಬರಲಂತ. ಮೇವಿದ್ದ ನಾಡಿಗೆ ಮೈಸೂರ್ಕ ಹೋಗೋನು ಬಂದಿದ್ದು ಬರಲಂತ.
ಅಣ್ಣ ತಮ್ಮರು ಕೂಡಿ ಅಡವ್ಯಾಗ ಮಾತಾಡಿ ಬಂದರ್ ಚಂಜಿ ಹೊತ್ತ, ಬಂದರ್ ಚಂಜಿ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಅಮೃತ. ಎರಡು ಮಕ್ಕಳಿಗೆ ಎತ್ತಿ ಎದಿ ಹಚ್ಚಿ ಕೊಟ್ಟಾಳ ತುಟಿಗೆ ಮೊತ್ತ.
ಇದು ಇದ್ರ ನಿಲ್ಲವರು ಜಗದಾಗ ಯಾರಿಲ್ಲ ಎಳ್ತಲ್ಲ ಭಗವಂತ. ಇದು ಇದ್ರ ನಿಲ್ಲವರು ಜಗದಾಗ ಯಾರಿಲ್ಲ ಎಳ್ತಲ್ಲ ಭಗವಂತ. ಸೂತಾರ ದಾರಿ ಅವ ಪಾತಾಳ ದಾರಿ ಅವ ಹೋಗ್ಬೇಕು ಬಂದಂಗ ಹೊತ್ತ, ಹೋಗ್ಬೇಕು ಬಂದಂಗ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಮರೋತ. ಎರಡು ಮಕ್ಕಳಿಗೆ ಎಲ್ಲಿಗೆ ಹಾಕೊಂಡ ಕೊಟ್ಟಾಳ ತುಟಿಗೆ ಮೊತ್ತ.
ತುಕ್ಕಪ್ಪರಾಯ ಮಡದಿಗೆ ಹೇಳ್ತಾನ, ತುಕ್ಕಪ್ಪರಾಯ ಮಡದಿಗೆ ಹೇಳ್ತಾನ, ಕನಬಾಯಿನ ಕರಿ ಅಂತ. ನಾಳಿನ ದಿವಸ ನಗರ ಬಿಡುವುದದ ಮಾತ ಇರಲಿ ಗುಬುತ್ತ. ತುಕ್ಕಪ್ಪರಾಯ ಮಡದಿಗೆ ಹೇಳ್ತಾನ, ತುಕ್ಕಪ್ಪರಾಯ ಮಡದಿಗೆ ಹೇಳ್ತಾನ, ಕನಬಾಯಿನ ಕರಿ ಅಂತ. ನಾಳಿನ ದಿವಸ ನಗರ ಬಿಡುವುದದ ಮಾತ ಇರಲಿ ಬಿಗುತ್ತ. ಹರಿಯಾಣದಾಗ ಹೈರಾಣ ಮಕ್ಕಳಿಗೆ ಬ್ಯಾಡ ಅಂತ.
ಹರಿಯಾಣದಾಗ ಹೈರಾಣ ಮಕ್ಕಳಿಗೆ ಬ್ಯಾಡ ಅಂತ.
ಅಮೃತ ಬಾಯಿ ಮನೆಯಾಗ ಇರಲಿ ಮಕ್ಕಳಿಗೆ ನೋಡುತ್ತ.
ಅಮೃತ ಬಾಯಿ ಮನೆಯಾಗ ಇರಲಿ ಮಕ್ಕಳಿಗೆ ನೋಡುತ್ತ.
ಮಾಳಿಂಗರಾಯ ಅರ್ನಿದ್ದಿ ಒಳಗ ಕೇಳನ ಎಲ್ಲ ಮಾತ, ಕೇಳನ ಎಲ್ಲ ಮಾತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಅಮೃತ. ಎರಡು ಮಕ್ಕಳಿಗೆ ಎತ್ತಿ ಎದಿ ಹಚ್ಚಿ ಪಟ್ಟಾಳ ತುಟಿಗೆ ಮೊತ್ತ.
ಇದ್ರ ನಿಲ್ಲವರು ಜಗದಾಗ ಯಾರಿಲ್ಲ ಹೇಳ್ತಂದ ಭಗವಂತ. ಹಿರಿಯರ ನಿಲ್ಲವರು ಜಗದಾಗ ಯಾರಿಲ್ಲ ಹೇಳ್ತಂದ ಭಗವಂತ. ಸುತಾರ ದಾರಿ ಯಾವ ಪಾತಾರ ದಾರಿ ಯಾವ ಹೋಗ್ಬೇಕು ಬಂದಂಗ ವಾತ, ಹೋಗ್ಬೇಕು ಬಂದಂಗ ವಾತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಅಮರೋತ. ಎರಡು ಮಕ್ಕಳಿಗೆ ಎದೆಯಲ್ಲಿ ಹಚ್ಚಿ ಕೊಟ್ಟಾಳ ತುಟಿಗೆ ಮೊತ್ತ.
ಏ ಜಕ್ಕಪ್ಪ ಮಾಳಪ್ಪ ಮನಿಯಾಗ ಹಾಕಿ ಕೀಲಿ ಹಾಕ್ಯಾರ ಬೀಗುತ್ತ. ಊರ ಮಂದಿ ಎಲ್ಲ ಹಾ ಊರ ಸಮೀಪ ನಾವು ಹೋಗಿ ಬರುವತನ ಮಾತ ಇರಲಿ ಗುಬುತ್ತ. ಜಕ್ಕಪ್ಪ ಮಾಳಪ್ಪಗ ಮನಿಯಾಗ ಹಾಕಿ ಕೀಲಿ ಹಾಕ್ಯಾರ ಬೀಗುತ್ತ. ಊರ ಸೀಮಿ ನಾವು ದಾಟಿ ಹೋದ ಮ್ಯಾಲ ಮಕ್ಕಳಿಗೆ ಬಿಡುವಂತ. ದೊಡ್ಡಿಯ ಬಾಗಿಲ ತಗಲ ಬಿಟ್ಟರೋ ಧೂಳ ಹಾರಿತ.
ದೊಡ್ಡಿಯ ಬಾಗಿಲ ತೆರೆದ ಬಿಟ್ಟರ ಧೂಳ ಹಾರಿತ.
ದೊಡ್ಡಿಯ ಬಾಗಿಲ ತೆರೆದ ಬಿಟ್ಟರ ಹೊಂಟ ಮೇವು ನೀರು ಹುಡುಕೂತ.
ದೊಡ್ಡಿಯ ಬಾಗಿಲ ತೆರೆದ ಬಿಟ್ಟರ ಹೊಂಟ ಮೇವು ನೀರ ಹುಡುಕೂತ.
ಮನಗಂಡ ಮದ್ಯಾಗ್ ಮನಗಂಡ ಮದಿವ್ಯಾದಿ ಮನಗಂಡ ಹುರುಬೀಲೆ. ನನಗಂಡ ಹಂಗಂತ ನನಗಂಡ ಹಿಂಗಂತ ಮೆರಿಯತ್ತಿದರ ಪೀಲೆ.
ವಲ್ಲದ ಬರ್ನ
ಏ ವಲ್ಲಾದ ಬರಾನ ವಾರ್ನಿಂಗ ಮಾಡಿಸಿರಿ ಊರು ಮಂದಿ ತರಪೀಲೆ. ಕೂಡಿದ ಪ್ರೀತಿ ಹೊಳ್ಳಿ ಕೂಡದಂಗ ಕೊಯ್ದೊಗದಿ ಕುರುಪೀಲೆ. ಏ ಇಷ್ಟೆಲ್ಲ ಆದ ಮೇಲೆ ನೀ ಯಾವಾಗ ಹೋಗ ಗೊತ್ತಿಲ್ಲ ನನಗ.
ಇಷ್ಟೆಲ್ಲ ಆದ ಮೇಲೆ ನೀ ಯಾವಾಗ ಹೋಗ ಗೊತ್ತಿಲ್ಲ ನನಗ.
ಏ ಸೋಡುತ್ತಿ ನನ್ನ ಮ್ಯಾಲ ಸತ್ತಲ್ಲ ನಿನ್ನ ಮ್ಯಾಲ ಇರು ನೀನು ಚಂದಂಗ. ಮರ್ಯಾದೆ ಕಳೆಯಾಕ ಕುಂತಾರ ನನಗೆಲ್ಲ ಬಾಳೊತ್ತಿನ ದಗದ. ಸುಮ್ಮ ಬಿಟ್ಟಿನಿ ತಿಳದ. ಹುಟ್ಟಿದ ಊರಿಗೆ ಹೋದರ ನನ್ನ
ಕಟ್ಟಿ ಬಡಿತಾರ. ಪಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹಿರಿಯಿಲ್ಲ ನಿಲ್ಲವರು ಜಗದಾಗ ಯಾರಿಲ್ಲ ಹೇಳ್ತಾನ ಭಗವಂತ.
ಹಿರಿಯವರನ್ನೆಲ್ಲವರು ಜಗದಾಗ ಯಾರಿಲ್ಲ ತಂದ ಭಗವಂತ. ಸುತ್ತಾರ ದಾರಿಯವ ಪಾತಾರ ದಾರಿ ನಾವು ಹೋಗ್ಬೇಕು ಬಂದಂಗ ವಾತ, ಹೋಗ್ಬೇಕು ಬಂದಂಗ ವಾತ. ಮಾಳಿಂಗರಾಯನ ಮಾರಿಯ ನೋಡಿ ಅಳ್ತಾಳ ಬರೋತ. ಎರಡು ಮಕ್ಕಳಿಗೆ ಎದಿಗೆ ಹಚ್ಚಿ ಕೊಟ್ಟಾಳ ತುಟಿಗೆ ಮೊತ್ತ.
ಏ ಮಾಳಿಂಗರಾಯ ಜಡಿಯಲ್ಲ ಜಾಡಿಸಿ ಚಟ್ ಚಟ್ಟ ಚೀರುತ್ತ, ಭಂಡಾರ ಹಿಡದು ಬಾಗಲಿಗೆ ಹೊಡೆದ ಕೀಲಿ ಸಿಡಿದು ಹೊಯ್ತ. ಮಾಳಿಂಗರಾಯ ಜಡಿಯಲ್ಲ ಜಾಡಿಸಿ ಚಟ್ ಚಟ್ಟ ಚೀರುತ್ತ, ಭಂಡಾರ ಹಿಡದು ಬಾಗಲಿಗೆ ಹೊಡೆದ ಕೀಲಿ ಸಿಡಿದು ಹೊಯ್ತ. ತಕ್ಕೆಗೆ ಬಿದ್ದು ಗೋಳಾಡಿ ಅಳ್ತಾರ ಕಣ್ಣಿಲಿ ಹೊಲಂಗ ರಗತ.
ತಕ್ಕೆಗೆ ಬಿದ್ದು ಗೋಳಾಡಿ ಅಳ್ತಾರ ಕಣ್ಣಿಲಿ ಹೊಲಂಗ ರಗತ.
ಹಡಲಕ್ಕಿ ನಾಯಿದ್ರ ಬಡಲಕ್ಕಿ ನೈಲಿ ಮಕ್ಕಳಿಗೆ ನೋಡಂತ.
ಹಡಲಕ್ಕಿ ನಾಯಿದ್ರ ಬಡಲಕ್ಕಿ ತಂಗಿನಿ ಮಕ್ಕಳಿಗೆ ನೋಡಂತ.
ಮಾಳಿಂಗರಾಯಾಗ ಕುಂಚಿಗೆ ಕಟ್ಟಿ ಕಳ್ಸ್ಯಾಳ ಹೋಗ್ರಿ ಅಂತ,
ಕಳ್ಸ್ಯಾಳ ಹೋಗ್ರಿ ಅಂತ. ಮಾಳಿಂಗರಾಯನ ಮಾರಿಯ ನೋಡಿ ಅಳ್ತಾಳ ಅಂಬರೋತ. ಎರಡು ಮಕ್ಕಳಿಗೆ ಎದಿ ಎದಿ ಹಚ್ಚಿ ಕೊಟ್ಟಾಳ ತುಟಿಗೆ ಮೊತ್ತ. ಇಲ್ಲಿಲ್ಲವರು ಜಗದಾಗ ಯಾರಿಲ್ಲ ತಂದ ಭಗವಂತ. ಇಲ್ಲಿಲ್ಲವರು ಜಗದಾಗ ಯಾರಿಲ್ಲ ತಂದ ಭಗವಂತ. ಸುತಾರ ದಾರಿ ಅವ ಪಾತಾರ ದಾರಿ ನಾವು ಹೋಗ್ಬೇಕು ಬಂದಾಗ ವಾತ, ಹೋಗ್ಬೇಕು ಬಂದಾಗ ವಾತ. ಮಾಳಿಂಗರಾಯನ ಮಾರಿಯ ನೋಡಿ ಅಳ್ತಾಳ ಬರೋತ. ಎರಡು ಮಕ್ಕಳಿಗೆ ಎದಿಗೆ ಹಾಕೊಂಡು ಕೊಟ್ಟಾಳ ತುಟಿಗೆ ಮೊತ್ತ.
ಏ ಮಾಳಿಂಗರಾಯ ಜಡಿಯಲ್ಲ ಚಾಡಸಿ ಚಟ್ ಚಟ್ಟ ಚೀರುತ್ತ, ಭಂಡಾರ ಹಿಡದು ಬಾಗಲಿಗೆ ಹೊಡೆದ ಕೀಲಿ ಹುಡುದ ಹೊಯ್ತ. ತಕ್ಕೆಗೆ ಬಿದ್ದು ಗೋಳಾಡಿ ಅಳ್ತಾರ ಕಣ್ಣಿನ ಹೊಲಂಗ ರಗತ.
ತಕ್ಕೆಗೆ ಬಿದ್ದು ಗೋಳಾಡಿ ಅಳ್ತಾರ ಕಣ್ಣಿನ ಹೊಲಂಗ ರಗತ.
ಹಡಲಕ್ಕಿ ನೀ ಎದುರ ಪಡಲಕ್ಕಿ ತಂಗಿನಿ ಮಕ್ಕಳಿಗೆ ನೋಡಂತ.
ಹಡಲಕ್ಕಿ ನಾ ಎದುರ ಪಡಲಕ್ಕಿ ತಂಗಿನಿ ಮಕ್ಕಳಿಗೆ ನೋಡತ್ತ.
ಮಾಳಿಂಗರಾಯಾಗ ಕುಂಚಿಗೆ ಕಟ್ಟಿ ಕಳಿಸ್ಯಾಳ ಹೋಗ್ರಂತ, ಕಳಿಸ್ಯಾಳ ಹೋಗ್ರಂತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಅಂಬರೂತ. ಮಕ್ಕಳಿಗೆ ಎದೆಯಲ್ಲಿ ಹಚ್ಚಿ ಕೊಟ್ಟಾಳ ತೊಟ್ಟಿಗೆ ಮೊತ್ತ.
ಹೋಗ್ಬೇಕು ಬಂದಂಗ ಹೋತ, ಹೋಗ್ಬೇಕು ಬಂದಂಗ ಹೋತ. ಮಾಳಿಂಗರಾಯನ ಮಾರಿಯ ನೋಡಿ ಅವತಾಳ ಮರೋತ. ಎರಡು ಮಕ್ಕಳನ್ನ ಎದಿಗೆ ಹಾಕಿಕೊಂಡು ಕೊಟ್ಟಾಳ ತೊಟ್ಟಿಗೆ ಮೊತ್ತ. ಹೌದು,
ನಮಗ ಫಸ್ಟ್ ಕಾರ್ಯಕ್ರಮ ಕೊಡು ಮುಂದೆ ಒಂದು ಮಾತು ಹೇಳ್ತಮ್ಮ.
ಏನ್ ಹೇಳ್ಯಾರಿಪ್ಪ ಮಾತ?
ಪ್ರೀತಿಯ ಪಾರಿವಾಳ ಹಾರಿ ಹೋಯ್ತು ಗೆಳೆಯ ಅಂತ ಹಾಡ್ಬೇಕತ್ತ.
ಹಾ, ಎಲ್ಲಿ ಹೋಗ್ಯದಪ್ಪ ಪಾರಿವಾಳ?
ಪ್ರೀತಿ ಪಾರಿವಾಳ ಏನ್ ಅವ್ರದ್ದು ಹಾರಿ ಹೋಗ್ಯದು, ಯಾರ್ದು ಹಾರಿ ಹೋಗ್ಯದ ಯಾರಿಗೂ
ಇಲ್ಲ.
ಹಾ,
ಸುಮಾರು ಹಾಡಿದೆ ಹಾಡುದು ಈಗ.
ಪ್ರೀತಿಯ ಪಾರಿವಾಳ ಹಾರಿ ಹೋಯ್ತು ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋದ ಗೆಳೆಯ. ಮರಿಯಂದರಂಗ ಮರಿಯಲಿ ಗೆಳೆಯ, ಮರಿಯಲಂಗ ಗೆಳೆಯ, ಮರಿಯಲಂಗ ಗೆಳೆಯ. ಬದುಕಂದರಂಗ ಬದುಕಲಿ ಗೆಳೆಯ, ಬದುಕಲಂಗ ಗೆಳೆಯ, ಬದುಕಲಂಗ ಗೆಳೆಯ. ಪ್ರೀತಿಯ ಪಾರಿವಾಳ ಹರಿ ಹೋತ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತ ಗೆಳೆಯ.
ಹೋ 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 ಹೋ.
ಯಾಕಂದ್ರ ಅವ್ರ ಹಾಡಂದ್ರೆ ಹಾಡ್ಬೇಕಾಗ್ಯದ ಇದು.
ಇರ್ಲಿ, ಅದಕ್ಕೆ ಇರ್ಲಿ
ಇರ್ಲಿ. ಮತ್ತ ಬಾಯಿ ಹಾಡ್ತಾ ತಮ್ಮ, ಬಾರಿ ಬಾರಿ ಜಾನಪದ ಹಾಡ್ತಾಳ.
ಏ ಜಾನಪದ ಹಾಡ ಪ್ರತಿ ಬಹಳ ಹುಷಾರದಾರ ಇವರು.
ಜಾನಪದ ಹಾಡ್ರಿ ಬ್ಯಾಡನಲ್ಲ. ನಿಮಗಂದ್ ಏನ್ ಹೇಳದಪ್ಪ ಅಂದ್ರ, ಲೇಡೀಸ್ ಹಾಡುವಂತ ಜಾನಪದ ಅಟ್ಟೆ ಹಾಡ್ರಿ
ಹೌದು, ಅಂದ್ರೆ ನಿಮ್ಗೆ ಬೆಲೆ ಸಿಗ್ತದ.
ಹೆಂಗಾಗ್ತದ ಮಾತು ಗೊತ್ತನು?
ಹೆಂಗ ಕಳಿಸ್ರ?
ಒಂದ್ ಊರೊಳಗೆ ಏನಾಗಿತ್ತಪ್ಪ ಅಂದ್ರ, ಆ ರಾಜ್ಯಸಭೆ ಕಲ್ತಿತ್ತು ತಮ್ಮ.
ಏನಾಗಿತ್ರಿ? ಆ ರಾಜ್ಯಸಭೆದೊಳಗೆ ಏನಾಗಿತ್ರಿಪ್ಪ?
ರಾಜ್ಯಸಭೆ ಕಲ್ತಿತ್ತು. ಆ ತಂದೆ ಕೇಳನತ್ತ ಮಗಳಿಗೆ.
ಯಾರಿಗೆ? ಆಹಾ, ಏನಂತ ಕೇಳಿದ್ರಿ?
ಬಾಯಿ, ನಿನಗ ಎಂತ ವರ ಬೇಕು ಹೇಳು, ಅಂತ ವರನ ನಿನ್ನ ಹುಡುಕ್ಯಾಡಿ ತಂದು ನಿನಗ ಮಾಡಿ ಕೊಡ್ತೀನಿ. ಏನ್ ಬಾಬಾ?
ಯಾರೋ ರಾಜ ಹೇಳ ಮಗಳಿಗೆ.
ದಮ್ ದಮ್.
ಪರ್ವಳ ಆಯ್ತ್ರಿ.
ಹಾ,
ಸಂಗೊಳ್ಳಿ ರಾಯಣ್ಣ ಪದವನ್ನು ಹಾಡ್ಬೇಕು ನಮ್ ಕೆಳಗದ.
ಹಾಡು. ಹಾಡೋಣ, ಮುಂದಿನ ಸಂಧಿಗೆ ಹಾಡೋಣ.
ಸಂಗೊಳ್ಳಿ ರಾಯಣ್ಣ ಒಂದಕ್ಕೆ ಡೋಕಕ್ಕ ಎರಡು ಹಾಡೋಣ, ಎರಡು.
ನೀ ಎಟ್ಟ ಪುಟ್ಟ ಇದೆಯಲ್ಲ, ಅದ್ರ ಡಬಲ ಪುಟ್ಟ ನಾ ಸಂಗೊಳ್ಳಿ ರಾಯಣ್ಣನ ಮೇಲೆ ಇದ್ದೀನಿ ಕಾಕ. ಮುಂದಿನ ಸಂಧಿಗೆ
ಸಂಗೊಳ್ಳಿ ರಾಯಣ್ಣದ ಹಾಡೋದೈತಿ.
ಹಾ.
ಹಾ, ಸಂಗೊಳ್ಳಿ ರಾಯಣ್ಣದ ಹಾಡೇ ಹೊಕ್ಕೆವು.
ಹೌದೌದು.
ಏ ಸಿಂದಿಗಿ ಊರಾಗ ಹೆಗ್ಗೇರಿ ಸಿದ್ದನ ಗುಡಿ ಕಟ್ಟಿ ಮಜಬೂತ. ಹಾ ಭಕ್ತಿಲೆ ಬಂದವಂಗ ಬಂಡಾರ ಹೊಡೆದು ಜಗಲಾಗ ಮೆರ್ಸಲು ಕರ್ತ. ಭೂತಾಳಿ ಮಾಸ್ತರ್ಗ ಹೊರಕೊಟ್ಟ ಬೀರಪ್ಪ ಹಸ್ತತಿನ ಮೇಲೆ ಬಂಟ.
ಭೂತಾಳಿ ಮಾಸ್ತರ್ಗ
ಕೊಟ್ಟ ಬೀರಪ್ಪ ಹಸ್ತತಿನ ಮೇಲೆ ಇಟ್ಟ. ನಿಜ ರೂಪ ತೋರಿಸಿ ಸಾಯತ್ತ ಬರೆಯಂತ ಹಸ್ತತಿನ ಮೇಲೆ ಹೊಂಟ.
ತೋರಿಸಿ ಸಾಯತ್ತ ಬರೆಯಂತ ಹಸ್ತ ತಲೆ ಮೇಲಿಟ್ಟ.
ಸೊನ್ನದ ಶರಣಾಗ ಗುರು ಮಾಡಿ ಕೊಟ್ಟು ಜಗಲಾಗ ಮೆರಿಯಂತ, ಜಗಲಾಗ ಮೆರಿಯಂತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಅಮೃತ. ಎರಡು ಮಕ್ಕಳಿಗೆ ಎದೆಯಲ್ಲಿ ಹಚ್ಚಿ ಕೊಟ್ಟಳ ತುಟಿಗೆ
ಮೊತ್ತ.
ಹೋಗ್ಬೇಕು ಬಂದಂಗ ಹೊತ್ತ, ಹೋಗ್ಬೇಕು ಬಂದಂಗ ಹೊತ್ತ.
ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಮರುತ.
ಎರಡು ಮಕ್ಕಳಿಗೆ ಎದೆಗೆ ಹೈಕೊಂಡು
ಕೊಟ್ಟಾಳ ತೊಟ್ಟಿಗೆ ಮೊತ್ತ.
ನಿಲ್ಲವರು ಜಗಲಾಗ ಯಾರೆಲ್ಲ ಎಳತಂದ ಭಗವಂತ. ನಿಲ್ಲವರು ಜಗಲಾಗ ಯಾರೆಲ್ಲ ಎಳತಂದ ಭಗವಂತ. ಸೂತಾರ ದಾರಿ ಅವ ಪಾತಾರ ದಾರಿ ನಾವು ಹೋಗ್ಬೇಕು ಬಂದಂಗ ಹೊತ್ತ, ಹೋಗ್ಬೇಕು ಬಂದಂಗ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಅಮೃತ. ಎರಡು ಮಕ್ಕಳಿಗೆ ಎದೆಯಲ್ಲಿ ಹಚ್ಚಿ ಕೊಟ್ಟಳ ತುಟಿಗೆ ಮೊತ್ತ.
ಸಕ್ಕಿನವನ ಅಲ್ಲ, ರಕ್ಕಿನವನ ಅಲ್ಲ, ಬಡತನ ಬಾಳೈತಿ. ಸಕ್ಕಿನವನ ಅಲ್ಲ, ರಕ್ಕಿನವನ ಅಲ್ಲ, ಬಡತನ ಬಾಳೈತಿ. ಸರಿಯಾದ ಕೈಲಾಕ ನಿರ್ಧಾರ ನನಗಲ್ಲ ಬಾಳ ದಿನದಗರ ಬಾಳ ಬಿಟ್ಟಿನಿ ತಿಳದ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಪಟ್ಟ ಮನೆಗೆ ಹೋಗಿ ನಟ್ಟಗ ಮಾಡ.